Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ನೀವೆಲ್ಲರೂ ಆಸೆಗಳು ಮನದಲ್ಲಿವೆ ಎಂದು ತಿಳಿದಿದ್ದು, ಬೆಳಕು ಸೂರ್ಯನಲ್ಲಿಗೆ ಆಸೆಗಳು ಮನಸ್ಸಿನಲ್ಲಿಲ್ಲದಿದ್ದರೂ ಅವು ಮನದಲ್ಲಿ ಮೂಡುತ್ತದೆ. ಅಂತೆಯೇ ಬೆಳಕು ಸೂರ್ಯನದಾಗಿ ಕಾಣುತ್ತದೆ, ಆದರೆ ಅದು ಸೂರ್ಯನಲ್ಲಿ ದೇವರಿಂದ ಬರುತ್ತದೆ. ಸೂರ್ಯನಿಂದ ಬರುವ ಬೆಳಕು ಇಡೀ ಪ್ರಪಂಚವನ್ನೇ ಬೆಳಗುತ್ತದೆ. ಆದರೆ ಆ ಬೆಳಕು ಸೂರ್ಯನಿಂದ ಬಂದ ಹಾಗೆ ತೋರಿದರೂ ಅದು ದೇವರದ್ದು. ದೇವರು ಎಷ್ಟು ಏಕೈಕ, ಅವನಿಂದ ಬೆಳಕು ಎಷ್ಟು ಏಕೈಕ. ಆ ಬೆಳಕಿನಿಂದ ಸೂರ್ಯ ಬೆಳಗಿ ಅದೇ ಬೆಳಕು ಚಂದ್ರ ಮತ್ತು ನಕ್ಷತ್ರಗಳಲ್ಲಿ ಪ್ರತಿಬಿಂಬವಾಗಿದೆ. ಹೀಗೆ ಯೋಚನೆ ಮಾಡುತ್ತಾ ಮಾನವ ಸಹಜವಾಗಿ ಅವನೆಡೆಗೆ ಆಕರ್ಷಿತನಾಗುತ್ತಾನೆ. ಮಾತಿನ ಅಧಿದೇವತೆ ಅಗ್ನಿ ಮತ್ತು ಬೆಳಕು. ಮಾತಿನ ವಿವರಣಾ ಶಕ್ತಿ ಅದು ದೇವರಿಂದ ಪ್ರಸಾರವಾಗಿದೆ ಎಂದು ತಿಳಿ. ಮನುಷ್ಯ ಆಕರ್ಷಿತವಾಗುವ ಯಾವ ಪದಾರ್ಥವು ಸುಂದರವಾಗಿರುವುದೇ, ಅದು ದೇವರ ಭವ್ಯತೆಯು. ಸೂರ್ಯ, ಚಂದ್ರ ಮತ್ತು ಅಗ್ನಿ ಅಧಿದೇವತೆಗಳು. ಮನುಷ್ಯ ತನ್ನ ಭಾವನೆಗಳನ್ನು ಹೊರಗೆಡಹಲು ಅವನು ತನ್ನ ನೇತ್ರ, ಮನಸ್ಸು ಮತ್ತು ನಾಲಿಗೆಯನ್ನು ಉಪಯೋಗಿಸಬೇಕು. ಇವು ಮೂರರಲ್ಲಿ ಕಣ್ಣು ಮತ್ತು ನಾಲಿಗೆ ಇವು ಬಾಹ್ಯ ಅವಯವಗಳು, ಆದರೆ ಮನಸ್ಸು ಆಂತರಿಕ ಅವಯವ. ಈ ಮೂರು ಅವಯವಗಳು ಪ್ರಾಪಂಚಿಕ ವಸ್ತುಗಳನ್ನು ಮಾತ್ರ ಬೆಳಗುತ್ತದೆ. ಉತ್ಪಾದನಾ ಶಕ್ತಿ ಮತ್ತು ಆಕರ್ಷಣಾ ಶಕ್ತಿ ಅವರದೇ. ಜೈ ಸಾಯಿರಾಮ್.